ಹಲೋ ಹೇಳಿ ಹಲೋ ಹಲೋ ಹೇಳಿ ಸರ್ ಪ್ರಥಮ ಅವರ ಖಂಡಿತ ನಾನೇ ಹೇಳಿ ಏನು ಮನೆ ಏನು ಇದು ದೇವಸ್ಥಾನದ ಏನು ಗಲಾಟೆ ಏನಾಯ್ತಾ ನಿಮ್ಮ ಇನ್ಸ್ಪೆಕ್ಟ್ರು ಯಾವುದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕ್ಕಾಗಿಲ್ವಾ ನಿಮ್ಗೆ ಒಂದು ಮಾತು ಹೇಳ ಹ್ಮ್ ಹೇಳ್ತಾ ಇದ್ದೀನಿ ಸತ್ಯ ಹೇಳ್ತಾ ಇದ್ದೀನಿ ಇಲ್ಲ ಒಂದು ಸತ್ಯ ಹೇಳ್ತೀನಿ ನೆನಪಿಟ್ಕೊಳ್ಳಿ ಎಲ್ಲವೂ ರೆಡಿ ಇದೆ

ಅಲ್ಲ ಅವನು ಸ್ವಲ್ಪ ಅಲ್ಲ ಇವನು ಆ ಬೋಳಿ ನನ್ ಮಗ ಅವನು ಬುಲೆಟ್ ಮಗನ್ ಜೊತೆ ಓತಿಲ್ಲ ದೊಡ್ಡ ಕ್ರಿಮಿನಲ್ ಅವನು ನಿಮಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲಲ್ಲ ಪ್ರಥಮ್ ಅವನೆ ಅವನೇ ಅವನೇ ಇನ್ಫರ್ಮೇಷನ್ ಕೊಟ್ಟು ಕರ್ಸಿರುತ್ತೆ ಅಲ್ಲ ಅಣ್ಣ ಒಂದು ನಿಮಿಷ 30 ಸೆಕೆಂಡ್ ಕೇಳಿಸ್ಕತ್ತಾ ಆಮೇಲೆ ಮಾತಾಡ್ತೀನಿ ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ ಹೊಗಳ್ತಾ ಇಲ್ಲ ಬಟ್ ವಿಷಯವಂತ ಒಂದ್ ಹ್ಮ್ ಫೋನ್ ಮಾಡಿ ಕರೆತಿದ್ದ ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದು ತಿಳ್ಕೊಳ್ತೀನಿ ತಳ್ಕೋಬೇಡಿ ಮೊದಲಿದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ಕೆ ಮಾತ್ರ ದುಡ್ಡುಗಳಲ್ಲ ಎಲ್ಲದಕ್ಕೂ ನಾನು ದುಡ್ಡು ಡಿಸ್ಕೌಂಟ್ ಹೋಗ್ತೀನಿ ಇವೆಂಟ್ ಯಾಕೆಂದ್ರೆ ಸಿನಿಮಾಗ ಹಾಕ್ಬಿಟ್ಟಿದ್ದೀನಿ ನಾನು ಕಡಿಮೆ ಐದಾರು ಕೋಟಿ ಸಿಕ್ಕ ಹಾಕಿಬಿಟ್ಟೈತೆ ನಂದು ಲೋಕ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಗಳು ಮೊನ್ನೆಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ದೇವಸ್ಥಾನ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಯಾವ ಮುಚ್ಚು ಮಾಡಿ ಬಟ್ ಇದೆಲ್ಲೂ ಹೋಗೋದ್ ಬೇಡ ಅಣ್ಣ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಇನ್ನು ಎರಡು ಮೂರು ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರೆ ಅರೆಸ್ಟ್ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನಿನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತಕ ಆಗ್ಬಾರ್ದಲ್ವಾ ನಿನ್ನ ಸ್ವಾರ್ಥ ಬಿಟ್ಟಾಕು ಸಮಾಜಕ್ಕೆ ನಾಳೆ ದಿಸೆ ಇನ್ನೊಬ್ಬರು ಹೊರಡಾಕ್ತರು ನಿನ್ನ ಹೊರಡಾಕಿದ್ಮೇಲೆ ಒಬ್ಬ ಸೆಲೆಬ್ರಿಟಿನೇ ಬಿಟ್ಟಲ್ಲ ಅಂದ್ಮೇಲೆ ಬೇರೆ ಜನಗಳೆಲ್ಲ ಬಿಡ್ತಾರ ಅವರು ನಲವತ್ ಸೆಕೆಂಡ್ ಮಾತಾಡಕ್ ಬಿಡ್ತೀರಾ ಎಲ್ಲಾನು ಹೇಳಿ ಏನು ಹೇಳಿ ಹ್ಮ್ ಇನ್ನು ನಡೆದಿತ್ತು ಇನ್ನು ನಡೆದು ಇನ್ನು 48 ಗಂಟೆನೂ ಆಗಿಲ್ಲ ಇಲ್ಲ ಕರ್ನಾಟಕ ಇಲ್ಲಿ ಎಲ್ಲ ದೇವಸ್ಥಾನ ಒಂದು ಕಾರ್ಡಲ್ಲಿ ದೇವಸ್ಥಾನ ಇಲ್ಲಿ ಕಾರ್ಡೆ ಇಲ್ಲಿ ದೊಬ್ಳಾಪುರಾನಾ ದೊಬ್ಳಾಪುರ ಹೌದು ಹಾ ಯಾಕೆ ಹೇಳ್ತೀನಿ ಹೇಳ್ತೀನಿ ಫೋನ್ ಮಾಡಿ ಬಲವಂತ ಮಾಡಿ ಕರೆದ್ರು ಯಾರು ನೇರವಾಗಿ ಹೇಳ್ತೀನಿ ಯಾರು ಡಿಜಿಟಲ್ ಪ್ರಮೋಟರ್ ಬಾ ನೇರವಾಗಿ ಹೇಳ್ತೀನಿ ಯಾವ ಮುಚ್ಚು ಮರ ಇಲ್ರಿ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರಿ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತಲೇ ಬದುಕ್ತವ್ರೆ ಇಲ್ಲ ಬರೀ ಐವತ್ತು ನೂರ್ ಕೋಟಿ ಬರ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋರ್ ಬೀದಿ ಬಂದ್ಬಿಡ್ತಾ ಇದ್ರಿ ಅಂದ್ರೆ ಇದು ಗೆ ದುಡ್ಡಿಲ್ಲ ಇಲ್ಲ ಚಾನಲ್ ಗಳಿಗೆ ನಾವು ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಅದ ವಿಶ್ವಾಸಕ್ಕೆ ವಿಶ್ವಾಸ ಕಿಟ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಹಾಕಿದ್ರು ಅವ್ರ ಜೊತೆ ನಾನು ವಿಶ್ವಾಸವಾಗಿ ಅಣ್ಣ ಅಷ್ಟೇ ಇದ್ರ ಬೇರೆ ಇಲ್ಲ ಸಾರ್ ದೇವ್ರ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ದೇವ್ರ ಕೆಲಸ ಅಲ್ವಾ ಬರ್ತೀನಿ ಅಲ್ಲಿ ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ನಾನೇನಂತೆ ಗೊತ್ತಾಗ ಫಸ್ಟ್ ದೇವ್ರು ಆಮೇಲೆ ಬಿಟ್ಟವ್ರು ಅಣ್ಣ ಟ್ರಂಪ್ ಬಂದ್ ಕೂತಿದ್ರು ದೇವ್ರಗಿಂತ ದೇವ್ರ ದೊಡ್ಡವ್ರ ಟ್ರಂಪ್ ದೊಡ್ಡವ್ರಂದೆ ಅಲ್ಲಿ ಹೆಂಗಸಲ್ಲ ಜೋರಾಗಿ ನಗ ಶುರು ಮಾಡಿದ್ರು ಟ್ರಂಪ್ ದೊಡ್ಡವ್ರು ದೇವ್ರು ದೊಡ್ಡವರು ಒಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಿಗೆ ಹೋಗ್ಲಾ ಎಲ್ಲಿ ಹೋಗ್ಲಿ ಅಂದ್ರೆ ಆ ನಿನ್ ಮಾತು ಕೊಡಕ್ ಆಗ ಸರ್ ಕೇಳದಷ್ಟು ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಯಾರು ಅಡ್ಡಾಕಿದ್ ನಿಮ್ಮನ್ನ ಹಲೋ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಜಸ್ಟ್ ಹೋಲ್ಡ್ ಆನ್ ನಾನು ರೂಮಲ್ಲಿ ಇದ್ದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ಹಾ ದೇವ್ರೆ இது சத்ய பூஜை மாத்திரி ಅದು ಕರೆ ಹೋಗುತ್ತೆ ಅನ್ನೋ ಒಂದು ಮನೋಭಾವ ಇದೆ ಅಲ್ಲಿ ಉತ್ಸವ ಕಾರ್ಯಕ್ರಮ ಬಂದೆ ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಹುಡುಗರು ಎಲ್ಲ ಕಾರ್ನ ರೌಂಡ್ ಅಪ್ ಮಾಡ್ಕೊಂಡ್ರು ಹೌದು ಸರ್ ಮೇಡಮ್ ಮೇಡಂ ಹೌದು ಕರೀತವರೇ ಮೇಡಮ್ ಹಾ ಯಾರು ಹೇಳಿ ಯಾರು ಸರ್ ಅಲ್ಲ ಅವ್ರು ಹೇಳಿದ್ದು ನಾನು ಹೇಳಿದ್ದು ಯಾರು ಹೇಳಿ ಹಾ ಸರ್ ಕರೀತ ಬಂತು ಕಲ್ತಲ್ವಾ ಬರಕಾಗ್ಲೂ ಹ ಹ ಅದರ ನನಗೆ ಯಾರು ಅಂತಲೇ ಗೊತ್ತಿಲ್ಲ ಯಾರಿ ಹ ಅಲ್ಲಿ ಹಿಂದ್ಗಡೆ ಕೂತವನ ಒಬ್ಬ ನಕಲಿ ಸಾರ್ ಅವರು ದೊಡ್ಡ ಹೆಂಡಿ ಓದ್ರು ಹೌದಾ ದೊಡ್ಡ ಹೆಂಡಿನ ನಿಮ್ಮ ಕೈ 15 ಅಡಿ ಐತಾ ಅಂದೆ ನಾನು ಕಮರ್ಷಿಯ ಹ ಆ ಸುಳಿಕಿನ ಸಿನಿಮಾ ಗೆ ಬಿಡುತ್ತೆ ಯಾವ ತರ ಇರುತ್ತೆ ಅಂತೆ ತನ್ನ ನಿಮ್ಮ ಸಿನಿಮಾಗೆಲ್ಲ ಬೇಕಾಯ್ತಾರೆ ಹಾ ಕ್ರೀಮ್ ಬಿಟಿನ್ ಬನ್ನಿ ಸರ್ ಪ್ಲೀಸ್ ಸರ್ ಯೂ ನೀ ಯೂ ನೀ ಇರ್ಲಿಲ್ಲ ನಿಮ್ಮತ್ರ ಜೊತೆನೆ ಬುಲೆಟ್ ಬುಲೆಟ್ ನೋಡಿ ಬೆಳಗ್ಗೆ ತ್ರೀ ಅಂಡ್ ಆಫ್ ಆಫ್ರಿಂದ ಅಲ್ಲೇ ಇದ್ದ ಬುಲೆಟ್ ನಿಮ್ ಜೊತೆ ಇದ್ದ ಅವ್ರ ನನ್ ಜೊತೆ ಅಲ್ಲ ರೌಡಿ ಸೊ ಅವ್ರ ರೌಡಿಗಳ ಯಾರು ಹೇಳ್ತೀನಿ ರೀ ಅಲ್ಲ ಹೋದ್ರೆ ಆಯ್ತು ಬರ್ಲೇಬೇಕು ಸರ್ ಬರಲೇಬೇಕು ಏ ಎಲ್ಲ ಪ್ರದರ್ ದಯವಿಟ್ಟು ಬೇಡ ನಿಮ್ ಕೈ ಮುಗಿತೀನಿ ಬೇಡ ನನಗೂ ಅವ್ರಗೂ ಏನ್ ರೀ ಸಂಬಂಧ ನಾನು ಫನ್ ಲವಿಂಗ್ ಗೈ ಗೈ ಈ ಗಲಾಟೆಗಳಿಂದ ದೂರ ನಾನ್ ಮ್ಯಾಟ್ರೆ ಹಿಡಿದ್ರ ಅಲ್ಲಾಡಿಸ್ತೀರಾ ಸುಮ್ ವಿಶ್ ಮಾಡಿ ಹೊರಟೋಗ್ಬಿಡಿ ಯಾವಾಗಾರು ಬೇಕಾಯ್ತಿ ನನ್ನ ಲೈಫ್ ಅಲ್ಲಿ ಅವಕಾಶವೇ ನನ್ನ ನನ್ ಲೈಫಲ್ಲಿ ಅವ್ರಿಗೆ ಅಗತ್ಯವೇ ಇಲ್ಲ ಅಂದೆ ಕಾರ್ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದು ನಿಂತ್ಕೊಂಡ್ರು ಸರ್ ಒಂದ್ ನಿಮಿಷ ಬಂದು ಹೋಗಿ ಕರೀತಾರ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತೃ ವರ್ಷ ಬುಲೆಟ್ ಬದ್ಲಾಗುಲೆ ಅವಾಗ ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ್ದ ಅಂದ್ರೆ ಅಡಿ ದೂರದಲ್ಲಿ ರೌಡಿಗಳ ಜೊತೆಗೆ ಅದು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆಗೆ ಅವನೇನ್ ಬಿಡ್ಸಕ್ ಅವನೇನ್ ಇದನ್ನೆಲ್ಲ ಸ್ಟಾಪ್ ಮಾಡುವಂತ ಹೇಳಿಲ್ಲ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಏನೇನ್ ವೆಪನ್ ಹೇಳ್ತೀನಿ ರೀ ಹೌದೆ ಕೂತ್ಕೊಂಡೆ ನಂಗೆ ರಕ್ಷಕ್ ಮೇಲೆ ಬೇಜಾರಲ್ಲ ಬಟ್ ರಕ್ಷಕ್ ಏನ್ ತಪ್ಪು ಮಾಡ್ತಾ ಇದೆ ಅಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ನಿಮ್ಗೆ ಒಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು ಅದನ್ನ ತಪ್ಪಿಸಿದ್ ನಾನು ಅಣ್ಣವ್ರೆ ಈ ವಿಷಯ ಗೊತ್ತಾ ಇದು ಅಲ್ಲೋದ್ರು ಎಲ್ಲ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ ದಯವಿಟ್ಟು ವಿಷಯಲ್ಲ ಹೊರಗಡೆ ದಿನ ಕೇಸ್ ಆಗ್ತಾ ಇದೆ ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡು ಹೋಗ್ಬೋದು ಅಡಿ ದೂರದಲ್ಲಿ ಎಲ್ಲ ಮಟನ್ ಸಾರಿ ಎಣ್ಣೆ ಗಿನ್ನೆಲ್ಲ ಹಾಕೊಂಡು ಕುತ್ಕೊಂಡ್ಬಿಟ್ಟವ್ರೆ ಅವ್ರ ದೇವಸ್ಥಾನಕ್ಕೆ ಬಂದಿರೋರಾ ದೇವಸ್ಥಾನ ಅಂದ್ರೆ ಇದಕ್ಕಲ್ಲ ಈ ಪೂಜೆಗೆ ಕಲ್ಸಿ ಎಲ್ಲಾನು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ವೆಜ್ ಊಟ ಇತ್ತಲ್ಲ ಅಂತ ಕರ್ಸಿದ್ರು ಊರ್ ಮಧ್ಯೆ ಕಾಡೋಣ ಅದು ನಾನು ಡ್ರೈವರ್ ಹಿಂಗ್ ಮಾತಾಡ್ತ ಈಗ ಯಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೇವೆ ಐ ಪ್ರಥಮ್ ಕೇಳಮ್ಮ ಅಂತ ನೀವು ಹೇಳಿದ್ರೆ ಕೇಳಿಸ್ಕೊತೀನಿ ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು ಎಂಟು ತಿಂಗಳಾಗಿತ್ತ ಹೇಳಿ ನಾನು ನೀವು ಯಾಕೆಂದ್ರೆ 60 ಎರಡೂ ಒಬ್ಬರೊಬ್ಬರು ಗೌರವಸ್ಕರ ಪ್ರೀತಿ ಇದೆ ಅಂತನ ಜೊತೆಲೇ ಹೋರಾಟ ಬೇರೆ ನೋಡಲ್ಲ ಅಂತಲ್ಲ ಅಂತ ನಾನು ಪ್ರತಿದಿನ ಲೈವ್ ನೋಡ್ತಿನ ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ನಾನು ಇಲ್ಲ ನಿಮ್ಗೂ ನಿಮಗೆ ನನಗೂ ಸಂಬಂಧ ಇದೆಕ ನಿಮ್ಮದು ಹೋರಾಟದ ಹಾದಿ ನನ್ ಹಾದಿನೇ ಬೇರೆ ಹ್ಮ್ ಸಿನಿಮಾ ಯಾಕೆ ನಾನು ಆರ್ ಕೋಟಿ ಸಿಗ ಹಾಕಿಕೊಂಡು ಬಿಟ್ಟಿರಣ್ಣ ಹ್ಮ್ ಹ್ಮ್ ಕೂತ್ಕೊಳ್ಳೋ ಕೂತ್ಕೊಳ್ಳೋ ಕೂತ್ಕೊಂಡೆ ಹಾ ಹಲೋ ಅಜಂತೆ ಬಾಸ್ ಬಗ್ಗೆ ಹಾ ಏನ ಯಾರು ಜಾಸ್ತಿ ಮಾತಾಡ್ತಾ ಇದ್ದೆ ಬಾಸ್ ಬಗ್ಗೆ ಹಾ ಯಾರ ಬಗ್ಗೆ ಹೇಳಿ ಹಾ ಗೊತ್ತಿಲ್ವಾ ಹೋದ ಏನೋ ಮಾತಾಡಿದೆ ನೀನು ಬಾಸ್ ಬಗ್ಗೆ ಹಾ ಅದೇ ನಂಗೆ ಲಾಟಿ ಕೊಡಿ ಅಂತ ಹೇಳಿದ್ನಲ್ಲ ಸರ್ ಕರೆಕ್ಟ್ ವಿಡಿಯೋ ನೋಡಿ ವಿಷಯ ತಿಳ್ಕೊಳ್ಳದೆ ಮಾತಾಡ್ಬಿಡಿ ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಹನ್ನೊಂದು ಅಷ್ಟೇ ಪ್ರಾಬ್ಲಮ್ ಹಾ ಏಯ್ ಇದ್ದೀರಾ ನೀ ಹೇಳು ಅದೇನಾಯ್ತು ಹೇಳ ಹಾ ಹಲೋ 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 ಹಾಂ ಗಡ್ ಗಟ್ಟ ಐತೆ ಹ್ಞೂ ಹೇಳಿ ಈಗ ಹೇಗ್ ಗಳಿಸಿದ್ರೆ ಇಂದ ಹಿಂಗಾಯ್ತು ಹಾಂ ಅವರೆಲ್ಲ ಸುತ್ತ ಹಾಕೊಂಡ್ರು ಸರ್ ನಾನೇನು ಹೇಳಿಲ್ಲ ನೀವೆಲ್ಲ ನಾನು ಯಾಕೆ ತೋರಿಸ್ಕೊಂಡಿದ್ರೋ ಗೊತ್ತಿಲ್ಲ ಇದೆಲ್ಲ ನನ್ನ ಜೀವನದಲ್ಲಿ ಹೊಸ್ತು

ಯಪ್ಪನೆಲ್ಲ ತಕಿದ್ರು ಚಾಕ ಯಾವುದು ಗೊತ್ತಾ ಅಣ್ಣ ಚಾಕದು ಹಾ ಮಾಮೂಲಿ ಚಾಕ ನೀವು ದರ್ಬಾರ್ ಸಿನಿಮಾ ನೋಡಿದೀರಾ ಡ್ರಾ ಡ್ರಾ ಡ್ರಾಗರ್ ಅಂತಾರೆ ಓ ಡ್ರಾಗರ್ ಹಾ ಹಾ ರಜನಿಕಾಂತ್ನದು ಸಿನಿಮಾದಲ್ಲಿ ಸುನಿಲ್ ಶೆಟ್ಟಿ ಅತ್ರ ಒಂದ್ ಡ್ರಾಗರ್ ಇರುತ್ತೆ ಗೊತ್ತಾ ಡ್ರಾಗನ್ ಹು ಹು ಅದು ಒಂದ ಸಲ ಅಟ್ಟೆಚುರಿ ಒಳಗೆ bande ಬಿಡುತ್ತೆ ಅದಪ್ಪ ಹು ಹಾಕ್ಬಿಟ್ರ ಲೈಫ್ ಫುಲ್ ಇದ್ದಳಲ್ಲ ನೀನಂದ್ರು ಹು ಸರ್ ನೀ ಕತ್ತಪ್ಪಾಗಿ ಮಾತಾಡ್ತಾ ಇದ್ದೀರಿ ಕೂಲ್ ಬೋಡಾ ನಾನು ಹಮ್ ಮನ್ಸೂನ್ ಇನ್ವೆಸ್ಟ್‌ಮೆಂಟ್ 20% ಲಾಕ್ ಮಾಡ್ಕೊಂಡೆ ನಿಮ್ಗೆ ಹಮ್ ಒಂದು ಚಿಕ್ಕದಿನೆ ಮಾಡ್ತೀನಿ ನಾನು ಎಲ್ಲಾ ಹುಸ್ತರಂಗ ಬಂದಾಗ ಹಮ್ ಈ ರಿಂಗೇನ್ ಕಸ್ಟಮರ್ ನ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಮಾಸ್ ಬಗ್ಗೆ ಮಾತ್ರ ಬಡಬಾಸ್ ದೇವ ರಷ್ಟೆ ಹಮ್ ಈಗ ಒಂದು ಕೆಲಸ ಮಾಡೋರೆ ಹೊರಗೆ ಹಾಕ್ ಬಿಡ್ರೆ ಅಣ್ಣನೆ ಬೇರೆ ರುಂಡನೆ ಬೇರೆ ಮಂಡೆ ಏನು ಮಾಡ್ಕತ್ತ್ಯಾ ಏನು ಕಿತ್ತುಕೊಳ್ಳೋಕೆ ಐತೆ ಹಮ್

ಏನು ಮಾತಾಡಲ್ಲ ಅದಾದ್ಮೇಲೆ ಫೋನ್ ಮಾಡಿ ಅಣ್ಣ ನನ್ ವಿಷಯ ಹೇಳಿ ಮಾತಾಡ್ಬೇಡಿ ನಾನ್ ಹೇಳಲ್ಲಪ್ಪ ಎಸ್ ಪಿ ಫೋನ್ ಮಾಡಿದ್ರು ಅವ್ರು ಕೇಳ್ದಾಗ ಇದ್ಕೊಡ್ತೀನಿ ನಾನಿಲ್ಲ ಅನ್ನೋ ಸಿಡಿ ಆರ್ ತಗ್ಸ್ತಾರೆ ಮೇಲೆ ಹೇಳಿಲ್ಲ ಇನ್ ಎರಡು ದಿನ ಬಿಟ್ಟು ನಾನ್ ಮಾತಾಡ್ತೀನಿ ನಾನು ಹುಷಾರ್ ತಪ್ಪುಟ್ಟೆ ಈಗ ತುಂಬಾ ಅಂದ್ರೆ ತುಂಬಾ ಅದು ಎಲ್ಲ ನಮ್ ಜಗದ್ದಲ್ಲಿ ಗಲಾಟಿ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ ಈಗ ನಮ್ ಮನೆಯವ್ರ್ ಮತ್ತೆ ನಿಜ ಹೇಳಿದ್ರು ಎಲ್ಲಾರು ಮಾಡಿದ್ರು ಎಲ್ಲಾರು ಮಾಡಿದ್ರು ಎಸ್ ಪಿ ಮಾಡಿದ್ರು ಸಾದಿಕ್ ಪಾಷಾ ಅಂತ ನೀವೆಲ್ಲ ಅನ್ಕೈತಿರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ ಸಾದಿಕ್ ಪಾಷಾ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ ಡಿಯರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದ್ ಮೆಸೇಜ್ ಕಳ್ಸೋರು ಐ ಮೀನ್ ಇನ್ಸ್ಪೆಕ್ಟರ್ ಸಿಪಿಐ ಏನೋ ಕಳಿಸಿ ಸೊ ವೆನ್ ಯು ಕ್ಯಾನ್ ಯು ಪ್ಲೀಸ್ ಕಾಲ್ ಮೀ ಬ್ಯಾಕ್ ಅಂತ ಕಳ್ಸರು ನಾನ್ ನೋಡಿದ ತಕ್ಷಣ ನೋಡದೆ ಮಾತಾಡಕ್ ಹೋಗ್ಲಿ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲ ಹೇಳಿದೆ ನಿಜಾನ ಪ್ರಥಮ್ ನಮ್ ತರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದಿರು ಅವ್ರು ಮಾಹಿತಿ ಕೊಟ್ಟಿದ್ದಾರೆ ನಮ್ ಸತ್ಯನೂ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ನಿಮ್ ಏನಿದೆ ಅದನ್ನ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ಮುಂದುವರಿತೀವಿ ಪ್ರಥಮ್ ಅದು ಅದಾದ್ಮೇಲೆ ನಾನು ಕಾಲ್ ಕಟ್ ಮಾಡಿ ಸರ್ ವಾಪಸ್ ಫೋನ್ ಮಾಡ್ತೀನಿ ಸುಮ್ನಾದೆ ಅಷ್ಟೊತ್ತಿಗೆ ಎಸ್ ಪಿದ ಎರಡು ಮಿಸ್ ಕಾಲ್ ಇತ್ತು ನೀವು ಎಸ್ ಪಿದು ಮತ್ತೆ ಅಲ್ಲಿಂದ ಮುಂದೆ ಬರೋಕೆ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ಸ್ ಬರಲ್ಲ ಆಲ್ರೆಡಿ ಕಮಿಷನರ್ ತನಕ ಹೋಗಿದ್ಯಾಂತ ಏನಿದು ಅಂತ ಕೇಳಿದ್ರು ನಾನಾಗ ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ ಬರುತ್ತೆ ಯಾರಿಗೆ ಸಾದಿಕ್ ಅವ್ರ ಲಿಮಿಟ್ಸ್ಗೆ ಅವರು ಅದಕ್ಕೆ ನಾನು ಅಂದೇ ಒಂದ್ ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲಿದ್ದ ಬಿಡಿ ಎಲ್ಲ ಬಹಳ ಕಷ್ಟ ನಾನ್ ಪ್ರಾಣ ಉಳಿಸ್ಕೊಂಡ್ ಬಂದಿದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲ ಕರ್ನಾಟಕ ಸರ್ ಚಿತ್ರರಂಗದಲ್ಲಿ ಹಾಕ್ಸರ್ ಇವೆಲ್ಲ ನೈನ್ಟೀಸ್ ಏಯ್ಟಿ ಸಿನಿಮಾದಲ್ಲಿ ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಭಾಷಾ ಅವ್ರು ಮೆಸೇಜ್ ಕಲ್ಸರು ಡಿಯರ್ ಪ್ರಸಮ್ ನಿಮ್ ಡಿಸಿಷನ್ ನೀವು ತಗೊಳಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅಥವಾ ನೀವೇನಾರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವ್ ಬಂದ್ರು ಸಂತೋಷ ನಿಮ್ಮ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮ್ಗೆ ಕಲಾವಿದರ ರಕ್ಷಣೆ ಮುಖ್ಯ ಅಂದ್ರು ಎಲ್ಲ ಹೆಂಗ್ ಹೇಳೋದು ಇಂಥವ್ರು ಇರ್ತಾರಲ್ಲೇ ಹೇಳಿದೆ ಅಂದ್ರೆ ದಯಮಾಡಿ ಇಚ್ಛಾಸಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತವ್ರದು ಸರ್ ಐ ಓನ್ಲಿ ಕಾಲ್ ಬ್ಯಾಕ್ ಒನ್ ಸೈಮ್ ಫ್ರೀ ದಯಮಾಡಿ ನಾನೇ ಮಾತಾಡ್ತೀನಿ ನನ್ಗೆ ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ ಹಮ್ ಮೈಗ್ರೇನ್ ಆಗಿದೆ ಮೈಗ್ರೇನ್ ಅಂದ್ರೆ ಎಲ್ಲ ಇವೆಲ್ಲ ತೋರಿಸ್ಬಿಟ್ರು ಇವೆಲ್ಲ ಭಯ ನಮ್ಗೆ ನೋಡಿ ಹೇಳದ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳ್ರೆ ಮಿಸ್ಸಾ ಕುಡದ್ಗೇಂದೆಲ್ಲ ಒತ್ತಳ್ಗಿಳ್ಬಿಟ್ಟು ಅಥವಾ ಚುಚುಚ್ಬಿಟ್ರು ಏನು ಮಾಡ್ತಾರ ಅವರು ಅವರು ಮಾಡ್ತಾರೆ ಹೇಳಕೋ ಆಗಲ್ಲ ಆಮೇಲೆ ಅವ್ರ ಏನ್ ಗೊತ್ತಾ ಹಾ ಹಲೋ ಈ ತರ ಎಲ್ಲ ಆಗಿದೆ ಹಮ್ ನೀವು ಎಲ್ಲರೂ ನೋಡಿದೀರ ಪ್ರಥಮ ಗಲಾಟಿ ಮಾಡ್ಕೊಂಡವನೆಲ್ಲಾ ನೋಡಿದೀರ ಅಲ್ಲ ನಿನಗೆ ಸೆಕ್ಯೂರಿಟಿ ಕೊಡ್ಬೇಕಿರೋಲ್ಲ ಒಬ್ಬ ಸೆಲೆಬ್ರಿಟಿ ಈ ತರ ಆದ್ರೆ ನಿಂಗೆ ಸೆಕ್ಯೂರಿಟಿ ಕೊಡ್ಬೇಕಮ್ಮ ಬೆಳಗ್ಗೆಯಿಂದ ಎಲ್ಲಾರು ಬಂದ್ರು ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರ್ದಲ್ಲ ಸಹ ಕಾಲಕ್ ಬೀಳ್ತೀನಿ ದಯವಿಟ್ಟು ಎಲ್ಲೂ ಹೇಳ್ಬೇಡಿ ಹಾ ನೋಡಪ್ಪ ನಾನ್ ಬೀಳೋದ ಓಕೆ ಮೆಸೇಜ್ ಕಳ್ಸಿರೋ ವಾಟ್ಸ್ಆಪ್ ನೋಡು ಅಂತ ಅಲ್ಲಾ ಲೊಕೇಶನ್ ಗೊತ್ತಾಗತ್ತಲ್ಲ ಅಲ್ಕ ಅಲ್ಲಿ ಪ್ರತ್ಯಕ್ಷ ದರ್ಶಕ ನೋಡಿರೋಬೌಟ್ ಹದಿನೈದು ಜನ ಇದಾರೆ ಕೇಳಿಸ್ಬೇಡ ಅದೆಲ್ಲ ಅಲ್ಲ ಜೊತೆಗೆ ಅಂದ್ರೆ ನನ್ನ ವೆಪನ್ ಇಲ್ಲವೋ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಅಲ್ಲಿ ನೋಡ್ದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇರ್ಸಾ ಹಾಕ್ತಿನಿ ಆಗ ಹಿಂಗೆ ಮಾಡತ್ತಲ್ಲ ಸುಳ್ಳು ಸುಳ್ಳು ಹೇಳಲ್ವೇ ಅವ್ರ ನನ್ಗೇನ್ ಗೊತ್ತ ಭಯ ನಮ್ಮ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ ನಮ್ ಡ್ಯಾಡಿ ಮಮ್ಮಿ ಉಟ್ಟು ಬಟ್ಟೆಲ್ ಬೆಂಗ್ಳೂರ್ ಬಿಟ್ಟು ಬರ್ಬೇಕು ಅಂತ

ಯಾರ್ದು ರಾಜರಾಜ್ವರ್ ನಗರದ ಕೇಸ್ ಇದೆಯಲ್ಲ ದರ್ಶನ್ ಸರ್ದು ಎಲ್ಲ ಏನಂತ ಪ್ರಥಮ ಪ್ರಥಮ್ ಕ್ಯಾನ್ಸಲ್ ಆಯ್ತು ಅಯ್ಯೋ ಜೀವ ಈಗ ತಪ್ಪು ಮಾಡಿದ್ರೆ ನೀನು ಉಳ್ಸಕ್ ಆಗಲ್ಲ ಅವರು ಉಳ್ಸಕ್ ಆಗಲ್ಲ ಸಮಸ್ಯೆ ಹೇಳ್ತೀನಿ ನನಗ್ ನನ್ ಸಿನಿಮಾ ರಿಲೀಸ್ ಆಗ್ಬೇಕೀಗ ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ ಫಸ್ಟ್ ನೈಟ್ ರಿಲೀಸ್ ಅವ್ರಿಲೀಸ್ಗೆ ಅಂತ ಕೂತಿರ್ತೀನಿ ಏನಾಗತ್ತೆ ಗೊತ್ತಾ ಅವ್ರ ಫಸ್ಟ್ ಏನ್ ಗೊತ್ತಾ ಜಡ್ಜ್ಮೆಂಟ್ ಬರ್ಲಿಏನಿಗೆ ನನಗೆ ಏನಪ್ಪ ಅಂತಂದ್ರೆ ಚುಚ್ಕಿಚ್ ಬಿಟ್ರೆ ನಿಂಗೆ ಏನ್ ಮಾಡ್ತೀಯ ಆಮೇಲೆ ಅವ್ರು ಬೇಕು ಅಂತ ಯಾವ ಪ್ರೋಗ್ರಾಮ್ಗೂ ಬರ್ಲ ಯಾರತ್ರ ಬರಲ್ಲ ನಾನ್ ಲೈಫಲ್ಲಿ ಇನ್ ಯಾರು ಸೇರ್ಸಲ್ಲ ನಾನ್ ಹತ್ರ ಮಾತಾಡಲ್ಲ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ ಕತೆ ಬಿಡೋ ಪ್ರಥಮ ನನ್ ಕತೆ ಬಿಟ್ಟು ನಾನು ನಿನ್ ಕತೆ ಮಾತಾಡ್ತಾ ಇದ್ದೀನಿ ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ಕೇಳಿ ನಾಳೆ ಕೇಳಿಸ್ಕೊಡಿ ಈಗ ನಾಳೆ ನಾನೇನೋ ಇಟ್ಕೊಟ್ಟೆ ಅಂತ ಅನ್ಕೊ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತಲ್ಲ ಆಗುತ್ತೆ ಇದು ಅಷ್ಟು ಜನ ಒಳಗೋಯ್ತಾರೆ ಇದ್ರು ಎರೂ ಒಂದ್ ಹದಿನೈದು ಜನ ಹುಡುಗರು ಇದ್ರು ಏನೇ ಬರೀ ಡ್ರೈವರ್ ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರ ಮೆಟೀರಿಯಲ್ ನನಗೆ ಅಟ್ ಲೀಸ್ಟ್ ಹೌಸ್ಕೊಂಡಿದ್ರು ಅದ್ ಏನೋ ಗೊತ್ತಾಗ್ಲಿಲ್ಲ ನಂಗೆ ಆಮೇಲೆ ಇದು ಇದ್ರ ಸುಮ್ನೆ ಇದೆ ಹಂಗೆ ನಡ್ಕೊಂಡ್ ಬಂದಿದ್ರಾ ಇಲ್ಲ ದೂರದಲ್ಲಿ ನಿಲ್ಸ್ಕೊಂಡು ಒಂದೊಂದರ ಕಾರ್ಡ್ ಒಳಗೆ ಪಾರ್ಟಿ ತರ ದೇವಸ್ಥಾನ ಇದೆ ಅಲ್ಲ ಕರೆಕ್ಟ್ ಅಲ್ಲ ದೇ ಕಮ್ಮಿ ವೆಹಿಕಲ್ ಅಲ್ವಾ ಆ ಇರ್ಬಿ ಆತರ ವೆಹಿಕಲ್ ಬಂದಿದ್ರಾ ಆಹ್ಹ್ ನನಗ್ ಗೊತ್ತಿಲ್ಲ ಅಣ್ಣ ನಾವೆಲ್ಲ ನೋಡಕ್ಕೊಳ್ಳಿ ಬಟ್ ಇವನು ನಾನು ಇವ್ನು ಬುಲೆಟ್ ಮಗನ್ ಎಲ್ಲ ಗೊತ್ತಿಲ್ಲ ಬುಲೆಟ್ ಮಗನ್ ಎಲ್ಲ ಗೊತ್ತು ಆದ್ರೆ ಈಗ ಏನು ಕೇಳ್ಕೊಬೇಡಿ ಕೇಳ್ಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ ನನ್ನ ಮಾತು ಸುಮ್ನೆ ದಯವಿಟ್ಟು ಈಗ ಈಗಿನ್ ಎರಡು ದಿನಕ್ಕೆ ಎರಡು ದಿನಕ್ಕೆ ಇದಾಗುತ್ತೆ ಯಾವುದೋ ಅವ್ರ ಎಸ್ಪಿ ಸತತ ಫಾಲೋ ಅಪ್ ಮಾಡ್ತಾನೆ ಇದ್ದಾರೆ ನೀವು ನಾನು ಯೋಚನೆ ಮಾಡದೆ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಿಕಾಸ್ ನಿಮ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ ಇಲ್ಲ ಈಗ ಏನೋ ಅಲ್ಲ ಪ್ರಥಮ್ ನಾವ್ ಏನ್ಕತ್ತು ಕನ್ಸಂಡು ಅವನು ಡ್ರ್ಯಾಗರು ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ನಾವ್ ಏನೋ ತಲೆ ಕೆಡ್ಸ್ಕೊಂತಾರಲ್ಲ ಏನೋ ಅಂತ ಒಂದ್ ಎರಡು ಎರಡು ಹೊಡ್ದೋ ಪಡ್ದು ಏನೋ ಬಿಡು ಅಂತ ಅನ್ಕೋಬೋದಾಯ್ತು ಬಟ್ ಈ ಇಟ್ ಕಮ್ ಟು ವೆಪನ್ ಆಗಿಕ್ ಬಿಡಲ್ಲ ನಿನ್ಗೇನ್ ಮಾಡಿಲ್ಲ ಮಾಡೋಕೆಲ್ಲ ನಾನ್ ಬಿಡು ಅಣ್ಣ ಕ್ರೀಮ್ ಮಾಡ್ರಿ ಅಂತ ನಾ ನಿನ್ ಗೊತ್ತಾ ತಿರ್ಗಿ ಹೊಡದ್ ಬಿಡೋನು ನನ್ ಒಂಥರಾ ತಿಕ್ಕಿಲ್ಲ ಮಗ ನಾನು ಯಾರು ಮುಟ್ಟೋಕೆಲ್ಲ ಬಿಡಲ್ಲ ಅಣ್ಣ ನಾನು ನಿಮ್ಗೆ ಬೈಲೇನು ಬೈ ಬೈಲ ಬೈಕ್ ಕೊಡಿ ಫೇಸ್ಬುಕ್ ಕಾಮೆಂಟ್ ಹಾಕ್ಕೊಳಿ ಬೈಕ್ ಇದ್ರಲ್ಲಿ ಮುಟ್ಟೋಕೆಲ್ಲ ನನ್ಗೆ ಬಿಟ್ರೆ ಅಲ್ಲ ಡ್ರ್ಯಾಗ ಕುಡಿದ್ರೆ ಅಲ್ಲ ಕುಡಿದ್ರೆ ಅಲ್ಲಿ ಹಾಕಿಕ್ ಬಿಡಿದ್ರೆ ಏನ್ ಮಾಡ್ಬ ಹಾಕಿ ಹಾಕಿಬಿಟ್ಟಿದ್ರೆ ಏನ್ ಮಾಡ್ತಾ ಇದ್ದೆ ಸಮಸ್ಯೆ ಬೀಯಿಂಗ್ ಆಸ್ ಅನ್ಸರ್ನ್ ಕೇಳ್ತಾ ಇರೋದು ಅದರ್ವೈಸ್ ಐ ಆಮ್ ನೋವರ್ ರಿಲೇಟೆಡ್ ನನ್ಗೆ ಬಟ್ ಆದ್ರೂ ಇನ್ನೊಬ್ಬ ಬಿಗ್ ಬಾಸ್ ಅಲ್ಲಿ ಇದ್ದೋನು ಆಮೇಲೆ ಒಬ್ಬ ಸೆಲೆಬ್ರಿಟಿ ಒಬ್ಬ ಸೆಲೆಬ್ರಿಟಿಗೆ ಈ ತರ ಆದ್ರೆ ಇನ್ ಸಾಮಾನ್ಯ ಜನರ ಗತಿ ಅನ್ನೋದು ನಮ್ ಚಿಂತೆ ಏನಪ್ಪ ಬೇರೆ ಏನೂ ಇಲ್ಲ ಹ್ಮ್ ಯಾರು ಇವ್ರು ಫ್ಯಾನ್ಸು ಸೊ ಒಂದು ವರ್ಷ ನಡೀತಾನೆ ಇದ್ದಿದ್ ಹೋರಾಟ ಇದು ಇವ್ರ್ಗೆ ಅದೇನು ಅಂತ ಹೇಳಿದ್ರೆ ಅವ್ರು ದೇವರು ಇವ್ರು ಮುಂದ್ ಸಲ ಮಾಡಿದ್ರೆ ನಿನ್ ತಲೆ ದೇಹದಲ್ಲಿ ಇರಲ್ಲ ಇದು ಫಿಕ್ಸ್ ಬರ್ದಿಟ್ಕೊಂಡಾಗ ಹಂಗ ಹೇಳಿದ್ನಾ ಹಲೋ ಹಲೋ ಇದು ನನ್ನ ಮ ರಕ್ಷಕ್ ಅಲ್ಲ ಆ ಅಲ್ಲ ಅವ್ರು ರಕ್ಷಕ್ ಇದ್ನಾ ಹೇಳ್ದಾಗ ರಕ್ಷಾ ಬುಲೆಟ್ ಇದ್ನ ಇದ್ನ ಹೇಳ್ದಾಗ ಮೂರು ಮೂರು ಮೂರೂವರಿ ದೂರದಲ್ಲಿ ಇದ್ದ ಯಾಕೆ ಕೇಳ್ಸಿ ಕೇಳಿಸಿರ್ತದಲ್ಲ ಅವ್ನಿಗೆ ಆ ನಿಮ್ ಕಾಲಗ್ ಬೆಳಿತೀನಿ ದಯವಿಟ್ಟು ಈ ವಿಷಯಲ್ಲೂ ಬೇಡ ಯಾಕೆಂದ್ರೆ ನಾಳಿದ್ದು ನಾನೇ ಲೀಗಲ್ ಆಗಿ ಇವ್ರನ್ನ ಹೋಮ್ ಮತ್ತು ಭೇಟಿ ಮಾಡ್ತಾ ತಪ್ಪಿದೆ ಈಗ ದಯವಿಟ್ಟು ಈ ವಿಷಯ ನಿಮ್ಮ ಕೈ ಮುಗಿತೀನಿ ಅಂತ ಹೇಳ್ತೀನಿ ಒಂದ್ ನಿಮಿಷ ನೀವೆಲ್ಲೂ ಲೈವೂ ಮಾಡಬೇಡಿ ನಿಮ್ ಕೈ ಮುಗಿತೀನಿ ನೋಡಿ ನಾನ್ ನಿಮ್ ಏನೂ ಕೇಳಿಲ್ಲ ಆವತ್ತು ನಿಮ್ಮ ಹತ್ರ ನಿಂದ್ರೆ ಮಾಡ್ಬೇಕು ಅನ್ನೋ ನನಗೇನು ಉದ್ದೇಶ ಇದೆ ತೊಂದರೆ ಆಗಿದೆ ಅಂತ ಫೋನ್ ಮಾಡಿದ್ದೇನೆ ಇಲ್ಲಿ ಸಮಸ್ಯೆ ಏನು ಅಂತ ಹೇಳ್ತೀನಿ ಇನ್ ನಾಳೆ ನಾಡಿದ್ದು ಜಡ್ಜ್ಮೆಂಟ್ ಬಂದ್ಬಿಡ್ಲಿ ಬಂದ್ಮೇಲೆ ನಾನು ಖುದ್ದು ಹೋಗಿ ಒಂದು ನಿಮಿಷ ಕೇಳ ಒಂದ್ ಒಂದ್ ಅಲ್ಲ ಅವ್ನ್ ಅವ್ನ್ ಜಡ್ಮೆಂಟ್ ಸುಪ್ರೀಂ ಕೋರ್ಟ್ ಅವ್ನ ಏನೋ ಹಾಕಂತದೆ ನಾನು ಪ್ರಶ್ನೆ ಕೇಳು ಅಲ್ಲ ಲಾಸ್ಟ್ ಟೈಮ್ ನಿನ್ಗೆ ಓಟ್ಲ ಹತ್ರ ಅಟ್ಯಾಕ್ ಆಗಿತ್ತಲ್ವಾ ಓಟ್ಲ ಹತ್ರನು ಅಟ್ಯಾಕ್ ಆಗಿತ್ತು ಅಲ್ವಾ ಅಲ್ಲಿ ಎಷ್ಟು ಜನ ಇದ್ರು ಅದು ವಿಡಿಯೋ ಫು ಫು ಎಲ್ಲ ಇದೆ ವಿಡಿಯೋ ಇದೆ ಬಟ್ ಅದು ಎಫ್ಐಆರ್ ಆಗಿದೆಯಾ ಎಫ್ಐಆರ್ ಆಗಿ ಎಲ್ಲವೂ ಆಗಿದೆ ಹಾ ಚಾಚಿ ಟಕ್ರಾ ಮತ್ತೆ ಒಂದು ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಒಂದ್ ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಮೂರ್ ತಿಂಗ್ಳೇಲೆಮ್ಮಿ ಕೇಸದ ಮುಗಿದೈತ್ ಕೆಲಸ ಅಂತ ಈಗ ರಿಪೀಟೆಡ್ ನಿಂಗೆ ಡ್ರಾಗರ್ ಇಟ್ಟವ್ರೆ ಅಲ್ಲ ನಾಳೆ ನಾಳಿದ್ಯಾವಾಗ್ಲ ಹದಿನೈದು ಸಾವಿರ ಬಿಟ್ಟು ನೀನೆಲ್ಲ ಎಲ್ಲ ಸಿಕ್ಕೋದು ಮನೆಗೆ ಹುಡ್ಕೊಂಬಂದು ಚಾಕೋ ಹಾಕ್ರೆ ಏನಪ್ಪಾ ಮಾಡ್ತೀಯಾ ಮನೆಗೆಲ್ಲ ಬರಕಾಲ ಬಿಡಿ ಮನೆಗೆಲ್ಲ ಬರಕಾಲ ನನ್ನ ಆಫೀಸ್ ಸರಿ ಆಯ್ತು ಆಯ್ತು ಏನೋ ಏನೋ ಮಾಡ್ಕೋ ಬಟ್ ಒಂದಂತೂ ನಿಜ ವಿ ಆರ್ ಯುವರ್ ವೆಲ್ ವಿಶರ್ಸ್ ವಿ ಆರ್ ವಿ ಆರ್ ವೆಲ್ ವಿಷರ್ಸ್ ವಿ ಆರ್ ಕನ್ಸರ್ನ್ ಅಬೌಟ್ ಯು ಸಿ ಅಲ್ಲ ಎರಡು ಎರಡು ವಿಷಯ ಹೇಳ್ತೀನಿ ಕೇಳಿ ಇಲ್ಲಿ ರಕ್ಷೆಕ್ ಫೋನ್ ಮಾಡ್ಕೊಂಡು ಕೇಳ್ಕೊಂಡ ಅದೆಲ್ಲ ಬಿಟ್ಟ ಬಿಟ್ಟಾಕಿ ಈಗ ನಾನ್ ಹೇಳಕ್ ಕೊಟ್ಟಿದ್ದೆ ಏನ್ ಏನ್ ಕೇಳ್ಕಣ ರಕ್ಷಾ ಬುಲೆಟ್ ಅಣ್ಣ ನೀವೇನು ಮಾತಾಡ್ಬೇಡಿ ಅಣ್ಣ ಇದು ಹೇಳಿದ್ರಿ ನಾನ್ ಏನೋ ಮಾಡೋ ಹೇಳು ಏನ್ ಹೇಳ್ದೆ ಹೇಳು ಅಟ್ ಲೀಸ್ಟು ಅಲ್ಲ ಅವನು ನೀಡಿದ್ದು ಹಾ ಪ್ರಥಮ ಪ್ರಥಮಣ್ಣ ನೀವೇನು ಮಾತಾಡಿ ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ ಬಟ್ ಅಟ್ಲೀಸ್ಟ್ ಸ್ಟೇಟ್ಮೆಂಟ್ ಕೊಟ್ರೆ ಡೆಫಿನೆಟ್ಲಿ ನನ್ನ ಕರಿತಾರೆ ನಾನು ಆನ್ಸರ್ ಹೌದು ಇಲ್ಲ ಕರಿಯರ್ಗೆ ಎಫೆಕ್ಟ್ ಮಾತು ಮಾತಂದ್ರೆ ನೋಡಪ್ಪ ನಾನ್ ಹೇಳಲಿ ಬಿಡ್ಲಿ ಅವ್ರ್ ನೋಟ್ ಮಾಡ್ಕೊಂಡವ್ರೆ ನಾನೇನ್ ಮಾಡಿದ್ವಿ ದಯವಿಟ್ಟು ಇನ್ ಮೂರ್ ದಿನ ಆದ್ಮೇಲೆ ಎನ್ಕ್ವೈರಿ ಶುರು ಮಾಡಿ ಅಂತ ಹೇಳಿದೀನಿ ಅವರು ಡೆಫಿನೆಟ್ಲಿ ಆ ಏರಿಯಾ ಸ್ಥಳ ಮಾಜರ್ ಮಾಡಿದಾಗ ಸಿ ಡಿ ತಕ್ಷ ಇಲ್ಲಿ ಯಾವ ಬದ್ನಾಯಕ ಅಂತ ಪ್ರಥಮ ಹೇಳಿದ್ರೂ ನಿಲ್ಸಕ್ ಆಗಲ್ಲ ಯಾರು ಹೇಳಿದ್ರು ನಿಲ್ಸಕ್ ಆಗಲ್ಲ ನಾನನ್ನ ಮೀಡಿಯಾಗ ಹೋಗೋದನ್ನ ತಡೆದಿಟ್ಟಿದ್ದೀನಿ ಯಾಕೆಂದ್ರೆ ನೂರು ಜನ ಫೋನ್ ಮಾಡ್ತಾರ ನಿಜ ನಿಜನ ನಿಜನ ಅಂತ ನಾನು ಇಲ್ಲ ಇಲ್ಲ ಅಂತ ಇಟ್ಟಿದ್ದೀನಿ ಯಾಕೆ ಅಂದ್ರೆ ಎಷ್ಟು ಅಂತ ಹೇಳಿ ಯಾಕಂದ್ರೆ ಇವ್ರಿಗೆ ಇಲ್ಲಿ ಮಾಹಿತಿ ಹೋಗೈತೆ ಅಲ್ಲಿ ಎಸ್ ಬಿ ಎಲ್ಲ ಹೋಗ್ ಚೆಕ್ ಮಾಡ್ಕೊಂಡ್ ಬಂದವರು ಲ್ಯಾಂಡ್ ಅಲ್ಲ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ ಎಲ್ಲಾರು ಹೇಳಿದ್ದಾರೆ ಎಸ್ ಆಗಿದೆ ಇನ್ಸಿಡೆಂಟ್ ಅಂತ ನಾನು ಅದಕ್ಕೇನೆ ಅದಕ್ಕೇ ನಾನು ಇನ್ಸ್ ಇನ್ಸ್ಪೆಕ್ಟರ್ ಕೇಳಿದೆ ಸರ್ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ನಾನು ಏನ್ ಮಾಡಕ್ಕಾಗತ್ತೆ ಆಮೇಲೆ ಇನ್ಸ್ಪೆಕ್ಟರ್ ಇನ್ನೊಂದು ಕಳವಳ ಏನು ಅಂತಂದ್ರೆ ಏನೋ ಆಳ ಹೋಗ್ಲಿ ಧಮ್ಕಿ ಹಿಮಕಿ ಹಾಕ್ರೆ ಬಿಡಿ ಹೋಗ್ಲಿ ಏನೋ ಅದು ಬುದ್ಧಿ ಹೇಳ್ಬೋದಾಗಿತ್ತು ವೆಪನ್ಗಳಿಟ್ಟದರಲ್ಲ ಸೊ ನಾಳೆ ದಿವಸ ಏನಾದರೂ ಈ ದಿನಗೇನೆ ಮಾಡಿ ಒಂದ್ ನಿಮಿಷ ಹೇಳ್ತೀನಿ ಕೇಳಿ ನಂದು ಎರಡು ಪ್ರಶ್ನೆ ಉತ್ತರ ಕೊಡಿ ಆಮೇಲೆ ನಿಮ್ ನಿಮ್ಗೆ ಏನ್ ಬೇಕು ಡಿಸೈಡ್ ಮಾಡಿ ನಾನು ಎರಡು ಪ್ರಶ್ನೆ ಉತ್ತರ ಕೊಡಿ ಈಗ ನಾಳಿದ್ದು ಒಂದೇ ಹೇಳ್ತೀನಿ ಕೇಳಿ ಇನ್ನೊಂದು ಈ ಎರಡು ಈ ವಾರದಲ್ಲಿ ಇದು ಬಂದ್ಬಿಡುತ್ತಂತೆ ಅವರು ಸ್ಟೇಜ್ ಇವತ್ತು ಪೋಸ್ಟ್ಪೋನ್ ಆಯ್ತಲ್ಲ ಯಾವ್ದೋ ಜಡ್ಜ್ಮೆಂಟ್ ನಾನು ಇವತ್ತು ಬರುತ್ತೆ ಅನ್ಕೊಂಡೆ ಬಂದ ಮೇಲೆ ನನ್ನ ತಲೆಯಲ್ಲಿ ಇದ್ದಿದೆ ಅನ್ಬಿಟ್ಟು ಯಾರ್ ಜಜ್ಮೆಂಟ್ ದರ್ಶನ್ ಜಜ್ಮೆಂಟ್ ಮಾಡ್ತಾ ಇದೆಯಾ ಅದಕ್ಕೂ ಸಂಬಂಧ ದಯವಿಟ್ಟು ಮನುಷ್ಯನ್ ದರ್ಶನ್ ಅವ್ರ ಮೇಲೆ ಯಾವತ್ತೂ ಬೇಸರ ಇಲ್ಲ ದ್ವೇಷ ಇಲ್ಲ ಕೋಪ ಇಲ್ಲ ಅದೇನಂತಾರ ಗೊತ್ತಾ ಈಗ ಅಟ್ ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ ಪ್ರಥಮಗೆ ವೆಪನ್ಸ್ ಎಲ್ಲ ಇಟ್ಟಿದ್ದಕ್ಕೆ ಪ್ರಥಮ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಜನ ಪ್ರಾಣ ನನ್ ಮುಖ್ಯ ಅಲ್ವಣ್ಣ ಎಲ್ಲದಕ್ಕೂ ಎಲ್ಲವೂ ದಾಖಲೆ ಇದೆ ವಿ ಎಲ್ಲರೂ ವೆಪನ್ಸ್ ಎಲ್ಲ ಎತ್ಕೊಂಡ್ ಬಂದಿದ್ದೆಲ್ಲ ಆಯ್ತು ಹಂಗಿದ್ರು ನನ್ ಸುಮ್ನೆ ಇರುವ ಹೆಂಗಿರ್ಲಣ್ಣ